ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ತಮ್ನಾಲಲ್ಲಿ ನೋಡಿರ್ತೀರ ಆ ರೀತಿ ಒಂದು ಹಾರನ ಹೇಗೆ ಮನೇಲಿ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಹೇಗೆ ಆ ಒಂದು ಗಾರ್ಲ್ಯಾಂಡ್ನ ರೆಡಿ ಮಾಡ್ಬೋದು ಮನೆಯಲ್ಲೇ ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಫಸ್ಟು ಓವೆಲ್ ಶೇಪ್ದು ಪೆಟಲ್ಸೇ ಬೇಕಾಗುತ್ತೆ. ನಾನು ನಿಮಗೆ ಪೆಟಲ್ಸ್ದು ಲೆಂತು ಮತ್ತು ವಿಡ್ತು ಹೇಳ್ತೀನಿ. ನೋಡಿ, ಲೆಂತ್ ಏನಿದೆ ಅಲ್ಲ, ಇದು ಟೂ ಇದು ತ್ರೀ ಪಾಯಿಂಟ್ ಫೈವ್ ಇದೆ. ಹಾಗೆ ಅಗಲ ಏನಿದೆ ಟೂ ಇಂಚಸ್ ಇರುತ್ತೆ. ಆ ಥರ ನಾವು ತೊಗೊಂಡು ಈ ರೀತಿ ಓವೆಲ್ ಶೇಪಲ್ಲಿ ಈ ಥರ ಫೋಲ್ಡ್ ಮಾಡಿ, ಸ್ಕ್ವಯರಲ್ಲಿ ಫೋಲ್ಡ್ ಮಾಡಿ ಈ ರೀತಿ ನಾನು ಮಾಡ್ಕೊಂಡಿರೋಂಥದ್ದು. ನಾನು ಹಳೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಪದೇ ಪದೇ ನಾನು ಶೇರ್ ಮಾಡ್ತಾ ಇಲ್ಲ. ನನ್ನ ಹಳೆ ವಿಡಿಯೋದಲ್ಲಿ ನೋಡಿ ಚೆಕ್ ಮಾಡ್ಕೋಬೋದು. ಇದಕ್ಕೆ ನಾನು ವೈಟ್ ಮತ್ತು ಲೆಮನ್ ಯೆಲ್ಲೋ ಕಲರು ಹಾಗೆ ಗ್ರೀನ್ ಕಲರ್ ಪೆಟಲ್ಸ್ನ ತೊಗೋತಾ ಇದ್ದೀನಿ. ಇಷ್ಟೇ ಸಾಕು ಅಂತಲ್ಲ, ತುಂಬ ಬೇಕಾಗುತ್ತೆ. ನಾನು ನಿಮಗೆ ಯಾವ್ದ್ಯಾವುದು ಇವಾಗ ಗಾರ್ಲೆಂಡ್ ಮಾಡೋದಕ್ಕೆ ಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದೇ ರೀತಿ ಒಂದು ಬೀಡ್ಸ್ ಬೇಕಾಗುತ್ತೆ, ಹಾಗೆ ಬಿಗ್ ಸೈಜ್ ಬೀಡ್ಸ್ ಆಲ್ಸೋ ಬೇಕಾಗುತ್ತೆ. ಇವಾಗ ನೋಡಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಇಷ್ಟು ಒಂದು ಲೆಂತ್ದು ತೊಗೊಂಡಿದ್ದೀನಿ. ಈಗ ನಾನು ಈ ಒಂದು ಥ್ರೆಡ್ನ ಸೇಮ್ ಇದೇ ರೀತಿ ಕಟ್ಕೋತಾ ಇದ್ದೀನಿ. ಸ್ವಲ್ಪ ಸ್ಪೇಸ್ನ ಕೂಡ ಬಿಡ್ತಾ ಇದ್ದೀನಿ ದಾರನ. ಯಾಕೆ ಅಂತ ಮುಂದೆ ಹೇಳ್ತೀನಿ. ನೀವು ಫುಲ್ಲು ಲಾಸ್ಟ್ ಎಂಡ್ವರೆಗೂ ಕಟ್ಕೋಬೇಡಿ, ಇಷ್ಟಾದರೂ ಒಂದು ಸ್ವಲ್ಪ ಥ್ರೆಡ್ ಬಿಟ್ಟು ಕಟ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಟ್ಕೊಂಡು ನಿಮಗೆ ಹೇಳ್ತಾ ಇದ್ದೆ ನಾನು ಥರ್ಮಾಕೋಲ್ ಹೆಲ್ಪ್ ಇಂದ ತುಂಬ ಬೇಗ ಹಾಕೋಬೋದು ಅಂತ ಹೇಳಿ. ಸೊ ಅದನ್ನು ತೋರಿಸ್ತಾ ಇದ್ದೀನಿ ಇವಾಗ. ಇದಕ್ಕೆ ನಾನು ನಾಟ್ ಮಾಡಿಕೊಂಡು ಒಂದು ಬೀಡ್ಸ್ ಹಾಕೋತಾ ಇದ್ದೀನಿ. ಫಸ್ಟು ಒಂದು ಬೀಡ್ಸ್ ಹಾಕಿ ಆಮೇಲೆ ಫೈವ್ petals, ಎಲ್ಲ ವಿಡಿಯೋದಲ್ಲೂ ತೋರಿಸ್ತಾ ಇರೋ ಹಾಗೆ ದೋಸಾ ಪೆಟಲ್ ಅಂತ, ಅಂದರೆ ಸಾರಿ ದೋಸಾ ಫೋಲ್ಡ್ ಅಂತಾರೆ ಅದಕ್ಕೆ. ಆ ರೀತಿ ಒಂದು ದೋಸಾ ಫೋಲ್ಡ್ನ ನಾನು ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಅದೇ ರೀತಿ ನಾನು ಫೈವ್ ಪೆಟಲ್ಸ್ನ ಹಾಕ್ತಾ ಇದ್ದೀನಿ. ಇದೇ ರೀತಿ ಫೈವ್ petals ಹಾಕಿ ಮತ್ತೆ ಬೀಡ್ಸ್ ಹಾಕ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಫೈವ್ ಪೆಟಲ್ಸ್ನ ನಾನು ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ನಾನು ಒಂದು ಬೀಡ್ಸ್ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸೆಟ್ ಅಂತ ಹೇಳ್ಬೋದು. ಇದೇ ರೀತಿ ನಾವು ಫಾರ್ಟಿ ಸೆಟ್ಸು ಹಾಕೋ ಬರಬೇಕಾಗತ್ತೆ. ಈ ಒಂದು ಈ ಒಂದು ಥ್ರೆಡ್ ಏನಿರುತ್ತಲ್ಲ, ಇದಕ್ಕೆ ಲೆಮನ್ ಯೆಲ್ಲೋ ಕಲರ್ದು ಫಾರ್ಟಿ ಸೆಟ್ಸ್ನ ಹಾಕೊಂಬರ್ಬೇಕು. ಫಾರ್ಟಿ ಸೆಟ್ಸ್ ಅಂದರೆ ಟೂ ಹಂಡ್ರೆಡ್ petals ಆಗುತ್ತೆ. ಫೈವ್ ಫೈವ್ ಪೆಟಲ್ಸ್ಗೆ ಒಂದೊಂದು ಬೀಡ್ಸ್ ಹಾಕೋತಾ ಬನ್ನಿ. ನೋಡ್ತಾ ಇದ್ದೀರಲ್ಲ, ನಾನು ಲೆಮನ್ ಯೆಲ್ಲೋ ಕಲರ್ ಪೆಟಲ್ಸ್ನ ಟೂ ಹಂಡ್ರೆಡ್ petals ಹಾಕಿದ್ದೀನಿ. ಫೈವ್ ಫೈವ್ ಪೆಟಲ್ಸ್ಗೆ ಒಂದೊಂದು ಬೀಡ್ಸ್ ಹಾಕಿದ್ದೀನಿ. ನೀವು ವಿತೌಟ್ ಬೀಡ್ಸ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಒಂದು ಟೂ ಸೆವೆಂಟಿ petals ಆದರೂ ನೀವು ಹಾಕೋಬೇಕಾಗುತ್ತೆ. ಅದು ಇನ್ನೂ ತುಂಬ ಚೆನ್ನಾಗಿ ಒತ್ತಾಗಿ ಕಾಣುತ್ತೆ.
ನೋಡ್ತಾ ಇದ್ದೀರಲ್ಲ, ನಾನಿವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಒಂದು ಬೀಡ್ಸ್ ಹಾಕಿ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರನೇ ನಾನು ಇನ್ನೂ ಒಂದು ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಲೆಮನ್ ಯೆಲ್ಲೋ ಕಲರ್ದೇ ಸೇಮ್ ಸೈಜ್ಗೆ ಸೇಮ್ petals ಹಾಕ್ಬಿಟ್ಟು ಇನ್ನೊಂದು ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆ ವೈಟ್ ಕಲರ್ ಕೂಡ ಬೇಕಾಗುತ್ತೆ. ವೈಟ್ ಕಲರ್ ನೋಡಿ, ಅದನ್ನು ಕೂಡ ಸೇಮ್ ಅಷ್ಟೇ petals ಹಾಕಿದ್ದೀನಿ. ಇದೇ ರೀತಿ ನಾವು ಮೂರು ದಿಂಡನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಈ ಥರ ಮೂರು ಸೆಟ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ಪು ಈ ಥರ ಒಂದು ಥ್ರೆಡ್ನ ಜೋಡಿಸಿಟ್ಕೊಂಡಿದ್ದೀನಿ. ಇದು ಬಂದು ನಿಮ್ಮ ಒಂದು ಬಾಗಿಲು ಯಾವ ಒಂದು ಲೆಂತ್ಗೆ ಬೇಕು ನಿಮಗೆ ಡೋರ್ ಮಾಡೋದಕ್ಕೆ ಅಂತ ಹೇಳಿ, ಆ ಒಂದು ಲೆಂತ್ಗಿಂತ ಒಂದು ಎಷ್ಟು ಒಂದು ಅಡಿ ಇರುತ್ತಲ್ಲ, ಈ ಥರ ಏನೋ ಅಂತಾರಲ್ಲ, ಅಷ್ಟನ್ನು ಬಿಟ್ಬಿಟ್ಟು ಇದನ್ನು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇದು ಅಷ್ಟೇ, ಸ್ಟಾರ್ಟಿಂಗಿಂದನೂ ಕೂಡ ನಾವು ಗಣ್ ಯಾವುದೇ ನಾವು ಮಾಡಿದ್ರೂ ಸ್ವಲ್ಪ ಲಾಸ್ಟ್ ಥ್ರೆಡ್ ಬಿಟ್ಬಿಟ್ಟೆ ಮಾಡಬೇಕು. ಬೇಕಾ ಬೇಡ ಅಂತ ಅನ್ಸಿದಾಗ ಕಟ್ ಮಾಡ್ಕೋಬೋದು, ಬಟ್ ಬೇಕಾಗ್ತಾ ಇರುತ್ತಲ್ವ, ಸೊ ಹಾಗಾಗಿ ಯಾವಾಗಲೂ ನಾವು ಸ್ವಲ್ಪ ಅದನ್ನು ಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಮತ್ತೆ ವೈಟ್ ಕಲರ್ petals ಹಾಕ್ತೀನಿ. ಇದು ಬಂದು ನಮ್ಮ ಸೈಡ್ ಹ್ಯಾಂಗಿಂಗ್ಸ್ ಏನಿರುತ್ತಲ್ಲ, ಸಾರಿ ಸೈಡ್ ಬಾಗಿಲು ತೋರಣಕ್ಕೆ ಬೇಕಾಗಿರೋವಂಥದ್ದನ್ನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಬಂದು ಸೇಮ್ ಇದಕ್ಕೂ ಕೂಡ ಅಷ್ಟೇ ಬೀಡ್ಸ್ನ ಹಾಕೋಬೇಕಾಗುತ್ತೆ, ಹಾಗೆ ಫೈವ್ ಫೈವ್ petals ಹಾಕೋಬೇಕಾಗುತ್ತೆ. ಇದ್ರದ್ದು ಕೌಂಟಿಂಗ್ ಬಂದು ನಾನು ನಾರ್ಮಲಾಗಿ ನಾನು ಒಂದು ಮೇನ್ ಡೋರ್ಗೆ ಏನು ಬೇಕೋ ಅದೇ ಅಳತೆಯಲ್ಲೇ ತೋರಿಸ್ತಾ ಇರ್ತೀನಿ. ನೀವು ಕೂಡ ಸೇಮ್ ಕೌಂಟಿಂಗಲ್ಲೇ ಮಾಡ್ಕೊಳ್ಳಿ, ಇಷ್ಟು ಸಾಕಾಗುತ್ತೆ. ಈ ಡಿಸೈನು ಇಷ್ಟು ಲೆಂತಲ್ಲಿದ್ರೇ ಚೆನ್ನಾಗಿ ಕಾಣಿಸೋದು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈಗ ಫೈವ್ petals ಹಾಕ್ಕೊಂಡಿದ್ದೀನಿ. ಸೇಮ್ ಎಲ್ಲದಕ್ಕೂ ಅಷ್ಟೇ ಫೈವ್ ಪೆಟಲ್ಸ್ಗೆ ಒಂದೊಂದು ಬೀಡ್ಸ್ ಹಾಕೋಬೇಕು. ನಾನು ಬಂದು ಇದ್ರದ್ದು ಫಸ್ಟು ನಿಮಗೆ ಲೆಕ್ಕ ಹೇಳ್ತೀನಿ. ಇವಾಗ ನಾನು ಫಸ್ಟು ಬಂದು ಫೈವ್ petals ಹಾಕಿದ್ದೀನಲ್ವ, ಇದೇ ಥರನೇ ವೈಟ್ ಕಲರ್ಗೆ ಟ್ವೆಂಟಿ ಸಿಕ್ಸ್ ಸೆಟಸ್ ಸೆಟ್ಸ್ ಆಗಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ನಾನು ಟ್ವೆಂಟಿ ಸಿಕ್ಸ್ ಸೆಟ್ಸ್ ಹಾಕೊಂಬಂದಿದ್ದೀನಿ. ಈಗ ನಾನು ಟ್ವೆಂಟಿ ಸಿಕ್ಸ್ ಸೆಟ್ ಆದಮೇಲೆ ಒಂದು ಬೀಡ್ಸ್ ಹಾಕಿದ್ದೀನಿ. ಈಗ ನೆಕ್ಸ್ಟು ಬಂದು ಈಗ ನಾನು ಗ್ರೀನ್ ಕಲರ್ petals ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಗ್ರೀನ್ petals ನಾವು ಲೇಸರ್ ಕಟ್ ಮಾಡಿಸಿರ್ತೀವಲ್ಲ, ಆಗ ಈ ರೀತಿ ನಾವು ತೊಗೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬರುತ್ತೆ ಅದೆಲ್ಲ. ಈಗ ನಾನು ಇದನ್ನು ಟೂ ಸೆಟ್ಸ್ ಹಾಕೋತಾ ಇದ್ದೀನಿ. ಗ್ರೀನ್ ಕಲರು ಟೂ ಸೆಟ್ಸು ಅಂದರೆ ಟೆನ್ petals. ನೋಡ್ಕೊಂಡು ಬಂದ್ರಿ ಅಲ್ಲ, ಇದೇ ರೀತಿ ನಾವು ಫೋರ್ ಸೆಟ್ಸ್ ಹಾಕಬೇಕಾಗತ್ತೆ. ಅಂದರೆ ಫೋರ್ ಫ್ಲವರ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗೆ ಗ್ರೀನ್ ಕೂಡ ಫೋರ್ ಫ್ಲವರ್ ನಾನು ಸ್ಟಾರ್ಟಿಂಗಲ್ಲಿ ಹಾಕಿಲ್ಲ, ಜಸ್ಟು ಇಲ್ಲಿಂದ ಶುರು ಮಾಡಿರೋದು. ಈ ರೀತಿ ಫೋರ್ ಪೆಟ್ ಫೋರ್ ಸೆಟ್ ಬೇಕಾಗತ್ತೆ. ಹಾಗೆ ನಾನು ಇವಾಗ ಮಾಡಿದ್ನಲ್ಲ, ಇದನ್ನು ಕೂಡ ಎಂಡಿಂಗ್ ಮಾಡಿದೆ. ಇದರ ಎಂಡಿಂಗಲ್ಲೂ ಕೂಡ ನಾವು ರಿಂಗ್ನ ಹಾಕೋಬೇಕಾಗತ್ತೆ. ಅದ್ರ ಜೊತೆ ಜಾಯಿನ್ ಮಾಡೋದಕ್ಕೋಸ್ಕರ ರಿಂಗ್ ಹಾಕಿ ಕಟ್ಕೊಂಡಿದ್ದೀನಿ. ಇದನ್ನು ಬಂದು ಸೈಡ್ಗೆ ನಾನು ಏನು ತೋರಿಸಿದ್ನಲ್ಲ ಅದನ್ನು ರೆಡಿ ಮಾಡ್ಕೊಂಡಿರೋದು. ಈಗ ನೋಡಿ, ನಾನು ರಿಂಗ್ನ ಕಟ್ಕೊಂಡಿದ್ದೀನಲ್ವ, ಸೊ ಇವಾಗ ಮತ್ತೆ ನಾನು ಇದೇ ರೀತಿ ವೈಟ್ ಕಲರ್ petals ಹಾಕ್ತಾಯಿದ್ದೀನಿ. ಆದರೆ ಇದಕ್ಕೆ ಕೌಂಟಿಂಗ್ ಬಂದು ತರ್ಟಿ ಕೌಂಟಿಂಗ್ ಇರುತ್ತೆ.
ಇದು ತರ್ಟಿ ಕೌಂಟಿಂಗ್ ಅಂದರೆ ತರ್ಟಿ ಸೆಟ್ಸ್ ಹಾಕಬೇಕಾಗುತ್ತೆ. ಈ ರೀತಿಯೇ ಫೋಲ್ಡಿಂಗ್ ಮಾಡ್ಕೊಂಡು ಹಾಕ್ತಾ ಬರೋಣ. ಇವಾಗ ತರ್ಟಿ ಸೆಟ್ಸು ನೋಡಿ, ಸೇಮ್ ಅದೇ ರೀತಿಯೇ ತೊಗೊಂಡಿದ್ದೀನಿ. ಹಾಗೆ ಬೀಡ್ಸ್ ಹಾಕ್ಕೊಂಡಿದ್ದೀನಿ ನಾನು. ರಿಂಗ್ ಇರೋದ್ರಿಂದ ಬೀಡ್ಸ್ ಅವಶ್ಯಕತೆ ಇರಲ್ಲ. ನೋಡ್ತಾ ಇದ್ದೀರಲ್ಲ, ಇವಾಗ ಸೇಮ್ ಅದೇ ರೀತಿ ಫೋಲ್ಡಿಂಗ್ ಮಾಡ್ಕೋತಾ ಹಾಕ್ತಾ ಬರಬೇಕು. ಇದೇ ರೀತಿ ನಾವು ಈಗ ತರ್ಟಿ ಸೆಟ್ಸ್ ಹಾಕಬೇಕಾಗತ್ತೆ ಸೆಂಟರಲ್ಲಿ. ನೀವು ಇದು ಕಲರಲ್ಲಿ ನೀವು ಮ್ಯಾರೂನ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ರೆಡ್ ಕಲರ್ ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಮೇನ್ ಡೋರ್ಗೆ ಡಾರ್ಕ್ ಆಗಿದ್ರೇ ಚೆನ್ನಾಗಿ ಕಾಣಿಸೋದು. ಹಾಗಾಗಿ ನಾನು ಸ್ವಲ್ಪ ವೈಟ್ ಕಲರಲ್ಲಾದರೆ ನನಗೆ ಈ ರೀತಿ ಒಂದು ಟೇಬಲ್ ಮೇಲೆ ಮಾಡ್ತೀನಲ್ವ, ಆಗ ನಿಮಗೂ ಕೂಡ ಒಂದು ಕ್ಲಿಯರಾಗಿ ಕಾಣಿಸುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಆಲ್ಮೋಸ್ಟ್ ವೈಟ್ ಕಲರಲ್ಲೇ ನಿಮಗೆ ತೋರಿಸ್ತಾ ಇರ್ತೀನಿ. ಇದ್ದೀರಲ್ಲ, ನಾನು ಇದಕ್ಕೆ ತರ್ಟಿ ಸೆಟ್ಸ್ನ ಹಾಕೊಂಡು ಬಂದಿದ್ದೀನಿ. ಈಗ ನಾವು ಇದು ತರ್ಟಿ ಸೆಟ್ಸ್ ಆದಮೇಲೆ ಗ್ರೀನ್ ಕೂಡ ನಾವು ಹಾಕೋಬೇಕಾಗುತ್ತೆ. ಇದಕ್ಕೂ ಸೇಮ್ ಟೆನ್ petals ಹಾಕೋಬೇಕು, ಅಂದರೆ ಟೂ ಸೆಟ್ಸ್ ಗ್ರೀನ್ನ ಹಾಕೋಬೇಕಾಗುತ್ತೆ. ನೋಡಿ, ಗ್ರೀನ್ petals ಕೂಡ ನಾನು ಟೆನ್ ಸೆಟ್ಸ್ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಾಣಿಸ್ತಾ ಇದೆ. ಸೇಮ್ ಇದು ಕೂಡ ಆಚೆ ಈಚೆ ಹೇಗೆ ಮಾಡಿರ್ತೀವಲ್ವಾ, ಆ ಒಂದು ಡಿಸೈನಲ್ಲೇ ಇರುತ್ತೆ. ನೋಡಿ, ಇದನ್ನು ಕೂಡ ನಾನು ಯಾವ ರೀತಿ ರೆಡಿ ಮಾಡ್ಕೊಂಡು ಬಂದೆ ಅಂದರೆ ಇದೇ ರೀತಿ ತರ್ಟಿ ಸೆಟ್ಸ್ ಹಾಕಿದ್ದೀನಿ, ಆಮೇಲೆ ಟೆನ್ petals ಹಾಕಿದ್ದೀನಿ, ತರ್ಟಿ ಸೆಟ್ಸ್ ಟೆನ್ petals ಹಾಗೆ ತರ್ಟಿ ಸೆಟ್ಸ್ ಈ ರೀತಿ ಬರುತ್ತೆ ಇದು. ನೋಡ್ತಾ ಇದ್ದೀರಲ್ಲ, ಇದು ಸೆಂಟರಲ್ಲಿ ಈ ರೀತಿ ಬರುತ್ತಲ್ಲ, ಆ ಒಂದು ಸೈಡ್ಗೆ ಇದೇ ರೀತಿ ನಮಗೆ ಎರಡು ಪೀಸ್ ಬೇಕಾಗುತ್ತೆ. ಈಗ ನಾನು ಸೈಡ್ಗೆ ಹಾಕುವಂಥ ಹಾರನ ರೆಡಿ ಮಾಡಿದ್ನಲ್ಲ, ಅದಕ್ಕೆ ರಿಂಗ್ ಹಾಕಿದ್ದೀನಿ. ಇನ್ನೊಂದು ಸೈಡು ನಿಮಗೆ ಥ್ರೆಡ್ ಬಿಡೋಕ್ಕೆ ಹೇಳಿದ್ನಲ್ವಾ, ಸೊ ಇವಾಗ ನಾನು ಅದಕ್ಕೆ ಹೇಗೆ ಜಾಯಿನ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಇದಕ್ಕೆ ನಾವು ಒಂದು ರಿಂಗ್ ಥರ ಸೆಟ್ ಮಾಡ್ಕೋಬೇಕಾಗುತ್ತೆ. ವೈಟ್ ಕಲರ್ದು ಒಂದು ರಿಂಗ್ನ ಕಟ್ಕೋಬೇಕಾಗುತ್ತೆ ಈ ರೀತಿ. ನೋಡಿ, ಈ ರೀತಿ ರಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಸ್ಪೇಸ್ ಏನಿರುತ್ತೆ ಅದನ್ನು petals ಹಾಕ್ಬಿಟ್ಟು ನಾವು ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ರೆಡಿ ಆಯಿತು. ಈಗ ನಾವು ಇದನ್ನು ಇದ್ರ ಒಳಗಿಂದ ಯೆಲ್ಲೋ ಕಲರ್ ತೊಗೊಂಡು ಬಂದು ಮತ್ತೆ ಇದನ್ನು ಕಟ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೋಡಿದ್ರಲ್ಲ, ಈ ರೀತಿ ನಾನು ಇವಾಗ ಕಟ್ಕೊಂಡಿದ್ದೀನಿ. ಹಾಗೆ ಮತ್ತೆ ಇನ್ನೂ ಯೆಲ್ಲೋ ಕೂಡ ಇದೇ ರೀತಿ ಒಳಗಡೆ ವೈಟ್ ಕಲರ್ದು ಏನಿರುತ್ತೆ ಆ ಒಂದ್ರ ಒಳಗಡೆಯಿಂದ ತೊಗೊಂಡು ಈ ರೀತಿ ರಿಂಗ್ನ ನಾವಿಲ್ಲಿ ಕಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಶೇಪ್ ರೆಡಿ ಆಗುತ್ತೆ. ಈಗ ನಾವು ಏನು ಉಳಿದಿರುತ್ತಲ್ವ, ಇಲ್ಲಿ ನಾವು ಥ್ರೆಡ್ ಬಿಟ್ಟಿರ್ತೀವಿ, ಒಂದು ಸೈಡ್ ಹಾರ ಮಾಡ್ಕೊಂಡಿದ್ವಲ್ಲ ನಾಲ್ಕು ಸೆಟ್ದು, ಅದಕ್ಕೆ ಈಗ ಇದನ್ನು ಸೇರಿಸಿ ಜಾಯಿನ್ ಮಾಡಬೇಕಾಗುತ್ತೆ.
ನೋಡಿ, ಇವಾಗ ಈ ರೀತಿ ರೆಡಿ ಆಯಿತು. ಈಗ ಎಕ್ಸ್ಟ್ರಾ ಏನು ಥ್ರೆಡ್ ಇರುತ್ತೆ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಇವಾಗ ನಾನು ಕೆಳಗಡೆಗೆ ಕುಚ್ಚು ಬೇಕಾಗುತ್ತಲ್ಲ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಒಂದು ಬೀಡ್ಸ್ ಹಾಕಿದ್ದೀನಿ. ಹಾಗೆ ಈ ಥರ ಡಬ್ಲ್ಯೂ ಶೇಪ್ದಾರು ಹಾಕಿ, ನಿಮ್ಮ ಹತ್ರ Ovel shape ಇದ್ದರೆ ಅದನ್ನು ಕೂಡ ಹಾಕೋಬೋದು. ನಾನು W shape ಇರುತ್ತೆ, ಅದು ಕೆಳಗಡೆ ಕುಚ್ಚಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಇದನ್ನೇ ಯೂಸ್ ಮಾಡ್ತಾ ಇರೋದು. ಇದೇ ರೀತಿ ನಾವು ಐದು ವೈಟ್ ಕಲರ್ದು ಡಬ್ಲ್ಯೂ ಶೇಪ್ದು ಹಾಕ್ತಾ ಇದ್ದೀನಿ petals. ಹಾಗೆ ಇನ್ನೊಂದು ಬೀಡ್ಸ್ ಹಾಕ್ತಾ ಇದ್ದೀನಿ. ಈಗ ಬಂದು ನಾನು ಲೆಮನ್ ಯೆಲ್ಲೋ ಕಲರ್ದು petals ಕೂಡ ಒಂದು ಐದು ಪೆಟಲ್ಸ್ನ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ವೈಟ್ ಫೈವ್ petals ಹಾಕಿದ್ದೀನಿ. ಹಾಗೆ ಲೆಮನ್ ಯೆಲ್ಲೋ ಕಲರ್ದು ಫೈವ್ petals ಹಾಕಿದ್ದೀನಿ. ನೋಡಿ, ಇವಾಗ ನಾನು ಈ ರೀತಿ ಬಿಗ್ ಸೈಜ್ ಇರುವಂಥದ್ದು ಬೀಡ್ಸ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಈ ಥರ ಒಂದು ಆರು ಬೀಡ್ಸ್ ಹಾಕಬೇಕಾಗುತ್ತೆ. ಹಾಗೆ ಲಾಸ್ಟಿಗೆ ಒಂದು ಚಿಕ್ಕದು ಬೀಡ್ಸ್ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಕುಚ್ಚು ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಕುಚ್ಚನ್ನ ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು ಹಾಗೆ ಕಟ್ ಮಾಡಿಕೊಂಡು ಇದೇ ರೀತಿ ನಮಗೆ ಮೂರು ಕುಚ್ಚು ಬೇಕಾಗುತ್ತೆ. ನೋಡಿ, ಇವಾಗ ಈ ರೀತಿ ನಾನು ಮೂರು ಕುಚ್ಚು ರೆಡಿಯಾಗಿದೆ. ಈ ಕುಚ್ಚನ್ನ ನಾವು ಈಗ ನಾನು ಏನು ತೋರಿಸ್ತಾ ಇದ್ದೀನಲ್ವ ಲಾಸ್ಟು, ಇಲ್ಲಿಗೆ ಸ್ವಲ್ಪ ಸ್ಪೇಸ್ ಮಾಡಿಕೊಂಡು, ಬೇಕಾದರೆ ನಿಮಗೆ ಅದು ಸರಿ ಹೋಗ್ತಾ ಇಲ್ಲ ಅಂದರೆ ಎಕ್ಸ್ಟ್ರಾ ಥ್ರೆಡ್ನ ನೀವು ಎತ್ಕೋಬೋದು, ಎತ್ಕೊಂಡು ಕೂಡ ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ, ಈ ರೀತಿ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ, ಆ ಥ್ರೆಡ್ನ ಇದ್ರ ಒಳಗಡೆಯಿಂದ ತಗೊಳ್ಳಿ. ತಗೊಂಡು ಈ ರೀತಿ ಒಂದು ಥ್ರೆಡ್ ಕೂಡ ಬರುತ್ತೆ ಈ ಕಡೆ. ನಾನು ನಿಮಗೆ ಇದನ್ನು ಈಸಿ ಮೆಥಡಲ್ಲಿ ಹೇಗೆ ಕಟ್ಕೊಳ್ಳೋದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತಲ್ವ, ಸೊ ಅದನ್ನು ಇದಕ್ಕೆ ಕಟ್ಕೊಂಡ್ಬಿಟ್ರು ನಮ್ಗೆ ಈಸಿಯಾಗಿ ಆಗೋಗುತ್ತೆ. ನೋಡಿ, ಇದಿಷ್ಟು ರೆಡಿ ಆಯಿತು. ಇವಾಗ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಗೊತ್ತಾ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ನೋಡಿ, ಈ ರೀತಿ ನಾನು ಇವಾಗ ಸೈಡ್ ಮಾಡ್ಕೊಂಡಿದ್ದೆ ಅಲ್ವಾ, ಈ ರೀತಿ ಎರಡು ಮಾಡ್ಕೋಬೇಕು ಅಂತ ಹೇಳಿದ್ದೆ ಅಲ್ವಾ. ಸೊ ಎಲ್ಲನೂ ಒಂದಕ್ಕೊಂದು ಜಾಯಿಂಟ್ ಮಾಡ್ತಾ ಹೋಗೋದು. ನಾನು ಎಲ್ಲ ಒಂದು ಹಾರ ಮಾಡಬೇಕಾದ್ರೇನು ತೋರಿಸಿದ್ದೀನಿ ಯಾವ ರೀತಿ ಜಾಯಿಂಟ್ ಮಾಡೋದು ಅಂತ ಹೇಳಿ. ನೋಡಿ, ಈ ರಿಂಗಿಗೆ ಈ ರಿಂಗಿಗೆ ಒಟ್ಟು ಕಟ್ ಜಾಯಿಂಟ್ ಮಾಡ್ಕೋತಾ ಬಂದರೆ ಆಗೋಯ್ತು. ಈ ರೀತಿ ಎರಡು ನಾವು ಮಾಡ್ಕೊಂಡಿರ್ತೀವಲ್ವಾ, ಈಗ ಇದು ಬಂದು ಈ ಒಂದು ಪೋರ್ಷನ್ ಅಷ್ಟೇ ಬರುತ್ತೆ. ಈಗ ಇನ್ನೊಂದು ಸರಿಗೆ ಅದನ್ನು ಜಾಯಿಂಟ್ ಮಾಡ್ಕೊಬಿಟ್ರೆ ಆಗೋಯ್ತು. ನೋಡ್ತಾ ಇದ್ದೀರಲ್ಲ, ಈಗ ನಾನು ಎಲ್ಲನೂ ಜಾಯಿಂಟ್ ಮಾಡಿದ್ದೀನಿ. ಎಷ್ಟು ದೊಡ್ಡ ಹಾರ ಥರ ಕಾಣಿಸ್ತಾ ಇದೆ ಗೊತ್ತಾ ಇದು.
ಸಾ ಮೂರು ಸಾವಿರದ ಐನೂರು ಪೆಟಲ್ಸಿಂದ ರೆಡಿ ಆಗಿರೋವಂಥ ಹಾರ ಇದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬರುತ್ತೆ ಈಗ ಇದು. ಈಗ ಸೆಂಟರಲ್ಲಿ ಏನು ಬೇಕಲ್ವ ಆ ಒಂದು ಪಾರ್ಟ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ನಾನು ಈ ರೀತಿಯಾದಂಥ ಒಂದು ಸ್ಟಾರ್ಟಿಂಗಲ್ಲಿ ನಿಮಗೆ ತೋರಿಸ್ದೆ ಈ ರೀತಿ ದಿಂಡನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಅದೇ ರೀತಿ ನಾನು ಎಷ್ಟು ಲೆ ಇದಕ್ಕೂ ಕೂಡ ನಾನು ಅಷ್ಟೇ ಹಾಕ್ಕೊಂಡಿರೋವಂಥದ್ದು, ಅಂದರೆ ಮುನ್ನೂ ಮೂವತ್ತಾರು ಸೆಟ್ಸ್ ಹಾಕಿ ಈ ಒಂದು ದಿಂಡನ್ನ ಮಾಡಿ ಈ ರೀತಿ ಕಟ್ಕೊಂಡಿರೋವಂಥದ್ದು. ನೋಡಿ, ಇವಾಗ ಇಷ್ಟು ಲೆಂತಲ್ಲಿ ನಾನು ಥ್ರೆಡ್ನ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಫೈವ್ ಸೆಟ್ಸು ವೈಟ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೂ ಸೆಟ್ಸು ಅಂದರೆ ಟೆನ್ petals ಗ್ರೀನ್ ಕಲರಲ್ಲಿ ಹಾಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದು ಕಾಂಬಿನೇಷನ್ ನಾವು ಕೊಟ್ಟಿದ್ದೀವಲ್ವ ಹಾರಕ್ಕೆ, ಸೊ ಮೂರು ಕಲರಲ್ಲೂ ಸೆಂಟರಲ್ಲಿರೋ ಕುರ್ಚಿ ಇರಬೇಕು, ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ಇದು ಉದ್ದೇಶಕ್ಕೆ ನಾನು ಈ ಥರ ಒಂದು ಕಾಂಬಿನೇಷನ್ನ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಹತ್ರ petals ಕೂಡ ಸೇಲ್ಗಿದೆ, ಯಾರಿಗಾದರೂ ಅವಶ್ಯಕತೆ ಇದ್ದರೆ ತೊಗೋಬೋದು. ಯಾಕಂದರೆ ಕಟ್ ಮಾಡಿ ಈಗ ನೀವು ಕಟ್ ಮಾಡ್ತೀರಾ ಅಂದರೂ ಕೂಡ ಇದೇ ಒಂದೇ ಲೆವೆಲಲ್ಲೂ ಕೂಡ ಬರಲ್ಲ ಅದು. ಸೊ ನಿಮಗೆ ಹೆಲ್ಪ್ ಕೂಡ ಆಗುತ್ತೆ. ಒಂದು ಗಾರ್ಲ್ಯಾಂಡ್ ಮಾಡ್ಕೊಳ್ಳೋದ್ರಲ್ಲಿ ಮೂರು ಮೂರು ಮಾಡ್ಕೋಬೋದು. ಎಲ್ಲ ಪಾರ್ಟ್ನರ್ಶಿಪ್ ಮೇಲೆ ನೀವು ತೊಗೊಂಡ್ರೆ ತುಂಬ ಕಡಿಮೆಗೆಲ್ಲ ನಿಮ್ಗೆ ಸಿಗುತ್ತೆ. ಇಲ್ಲ ನೀವು ಇದನ್ನೇ ಬಿಸ್ನೆಸ್ ಥರ ಕೂಡ ಮಾಡ್ಕೋಬೋದು. ನಾನು ಆ ಒಂದು ಇನ್ಫಾರ್ಮೇಷನ್ ಕೂಡ ಒಂದು ಒಂದು ವಿಡಿಯೋ ಮಾಡಿ ಡೀಟೇಲಾಗಿ ಹೇಳ್ತೀನಿ. ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ಒಂದು ಫೋರ್ ಟು ಫೈವ್ ತೌಸಂಡ್ವರೆಗೂ ನೀವು ಅರ್ನ್ ಮಾಡ್ಬೋದು. ನೋಡಿ, ನಾನು ಈ ರೀತಿ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ಒಂದು ಪ್ಲಾಸ್ಟಿಕ್ ರಿಂಗ್ ಏನಿರುತ್ತೆ ಆ ರಿಂಗ್ನ ಇದಕ್ಕೆ ಕಟ್ಕೋತಾ ಇದ್ದೀನಿ. ನಮಗೆ ಇದೆಲ್ಲ ನಾನು ಎಲ್ಲೆಲ್ಲಿ ರಿಂಗ್ ತೋರಿಸ್ತೀನಿ ಅದೆಲ್ಲ ಕಡೆಗೂ ರಿಂಗ್ನ ಹಾಕಿದ್ರೇ ನಿಮಗೆ ಜಾಯಿಂಟಿಂಗಿಗೆಲ್ಲ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ರಿಂಗ್ನ ಹಾಕಿ ಗಟ್ಟಿಯಾಗಿ ಒಂದು ಎರಡು ಮೂರು ಸರಿ ಸುತ್ತಿ ಕಟ್ಕೊಂಬಿಟ್ರೆ ಕುತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಲಾಸ್ಟ್ಗೆ ಒಂದು ಈ ರೀತಿ ಕುಚ್ಚನ್ನ ಹೇಗೆ ಕಟ್ಕೊಳ್ಳೋದು ಅಂತ ತೋರಿಸಿದ್ದೆ. ನಾನು ಅದಕ್ಕೆ ದೊಡ್ಡ ಬೀಡ್ಸ್ನ ಹಾಕಿದ್ದೀನಿ, ಬಟ್ ಇದಕ್ಕೆ ಚಿಕ್ಕ ಬೀಡ್ಸ್ನ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಸೆಂಟರಲ್ಲಿ ಹಾಕೋದ್ರಿಂದ ನಾನು ಚಿಕ್ಕ ಬೀಡ್ಸ್ ಹಾಕಿದ್ದೀನಿ. ಈಗ ನಾನು ಈ ಕುಚ್ಚನ್ನ ಇಲ್ಲಿ ಸ್ವಲ್ಪ ಸ್ಪೇಸ್ ಮಾಡಿಕೊಂಡು ಇಲ್ಲಿಗೆ ಕಟ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ಪೇಸ್ ಮಾಡಿ ಇಲ್ಲಿಗೆ ಇದನ್ನು ಕಟ್ಕೋತೀನಿ ಗಟ್ಟಿಯಾಗಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ಈ ರೀತಿ ರೆಡಿ ಆಗಿದೆ. ಈಗ ಇದನ್ನು ನಾನು ಸೆಂಟರಲ್ಲಿ ಕಟ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಇವಾಗ ನಾನು ನಮ್ಮ ಡೋರ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ. ನಿಮಗೆ ವೀಡಿಯೋಕ್ಕಿಂತನೂ ತುಂಬ ದೊಡ್ಡ ಸೈಜಲ್ಲಿ ಇದು ಕಾಣಿಸ್ತಾ ಇದೆ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಡೋರ್ಗೆ ಹಾಕಿ ತೋರಿಸ್ತಾ ಇದ್ದೀನಲ್ಲ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ತುಂಬ ಯುನಿಕ್ ಆಗಿರುವಂಥ ಡಿಸೈನ್ಸ್ ಇದು. ಇದೆಲ್ಲನೂ ನೀವು ಮನೇಲಿ ಕೂಡ ಮಾಡಿಕೊಂಡ್ರೆ ಎಲ್ಲರಿಗೂ ತುಂಬ ಖುಷಿಯಾಗುತ್ತೆ, ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನಾನು ನಿಮಗೆ ಇದೇ ರೀತಿಯಾಗಿ ಯುನಿಕ್ ಆಗಿರುವಂಥ ಒಳ್ಳೊಳ್ಳೆ ಡಿಸೈನ್ಸ್ನ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೋಟಿವೇಶನ್ ಆಗಬೇಕಲ್ವಾ? ಸೊ ಅದಕ್ಕೋಸ್ಕರ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. Okay friends, thank you for watching. Bye.